ರಾಜ್ಯದಲ್ಲಿ ಹೃದಯ ಆಘಾತಕ್ಕೆ ಸಾವಿನ ಸರಣಿ. ಒಂದೇ ದಿನ ಇವತ್ತು ನೀವು ಬೆಚ್ಚಿ ಬೀಳಿಸುವ ನಂಬರ್ಸ್ ಇದೆ. ನಾಲ್ಕು ಜನರ ಜೀವವನ್ನ ತೆಗೆದಿದೆ ಹೃದಯ. ತುಮಕೂರಿನಲ್ಲಿ ಇವತ್ತು ಇಬ್ಬರು ಕೊನೆಯುಸಿರೆಳೆದಿದ್ದಾರೆ ಹೃದಯಾಘಾತಕ್ಕೆ, ಹಾರ್ಟ್ ಅಟ್ಯಾಕ್ಗೆ. ಒಬ್ರು ಮೂವತ್ತೊಂದು ವರ್ಷದ ಜಯಂತ್ ಅಂತ ಹೇಳಿ, ಮತ್ತೊಬ್ರು ಐವತ್ತೆರಡು ವರ್ಷದ ಶ್ರೀಧರ್ ಸಾವನ್ನಪ್ಪಿದ್ದಾರೆ. ಇತ್ತ ಹಾಸನ, ಹಾವೇರಿಯಲ್ಲಿ ತಲಾ ಒಬ್ರು ಸಾವನ್ನಪ್ಪಿದ್ದಾರೆ. ಒಟ್ಟು ನಾಲ್ಕು ಜನ ಇವತ್ತು ರಾಜ್ಯದಲ್ಲಿ ಹಾರ್ಟ್ ಅಟ್ಯಾಕ್ ನಿಂದ ಈ ಹೊತ್ತಿನವರೆಗೂ ಕೂಡ ಸಾವನ್ನಪ್ಪಿರುವಂತಹ ಘಟನೆ ಆಗಿರೋದು. ಹಾಸನದ ಬೆಳಗುಂಬ ಗ್ರಾಮದ ಸುರೇಶ್, ಐವತ್ತೆರಡು ವರ್ಷದ ಸುರೇಶ್ ಸಾವನ್ನಪ್ಪಿದ್ರೆ ಅವರು ಮಲಗಿದ್ದ ವೇಳೆ ಪ್ರಾಣ ಬಿಟ್ಟಿದ್ದಾರೆ. ರೈತ ಸುರೇಶ್ ಅವರು, ಫಾರ್ಮರ್ ಸುರೇಶ್, ಕೃಷಿ ಮಾಡೋರು, ಮಲಗಿದ್ದಾಗ್ಲೇ ಮೃತಪಟ್ಟಿದ್ದಾರೆ. ಇತ್ತ ಹಾವೇರಿಗೂ ಹಬ್ಬಿದ ಹೃದಯ ಆತಂಕದ ಭಯ. ಚಂದ್ರಶೇಖರ್ ಅಂಗಡಿ ಅನ್ನೋರು ನಲವತ್ತೊಂಬತ್ತು ವರ್ಷದವರು ಕೊನೆಯುಸಿರು ಎಳೆಸಿದ ಎಳೆದಿದ್ದಾರೆ. ಆಸ್ಪತ್ರೆಗೆ ಕರ್ಕೊಂಡು ಹೋಗುವ ವೇಳೆ ಚಂದ್ರಶೇಖರ್ ಸಾವನ್ನಪ್ಪಿದ್ದಾರೆ. ಚಂದ್ರಶೇಖರ್ ಶಾಲೆಗೆ ಮಕ್ಕಳನ್ನ ಬಿಟ್ಟು ವಾಪಸ್ ಬರುವಾಗ ಈ ಘಟನೆ ಆಗಿದೆಯಂತೆ ಚಂದ್ರಶೇಖರ್ಗೆ. ಒಟ್ಟಾರೆ ಹೃದಯಾಘಾತ ಪ್ರಕರಣಗಳು ರಾಜ್ಯದಲ್ಲಿ ಒಂದಾದ ನಂತರ ಒಂದು ಆತಂಕಕ್ಕೆ ಕಾರಣ ಆಗ್ತಾ ಇದೆ. ಬಹಳ ಪ್ರಮುಖವಾಗಿ ಸಹಜವಾಗಿದ್ದವರು, ಯಾವುದೇ ಆರೋಗ್ಯದ ಸಮಸ್ಯೆ ಇಲ್ಲದವರು ಕೂಡ ಈ ಹಾರ್ಟ್ ಅಟ್ಯಾಕ್ ಅನ್ನುವ ಮಾರಿಗೆ ಬಲಿಯಾಗ್ತಾ ಇರೋದು ಎಲ್ಲರಲ್ಲೂ ಕೂಡ ಬೆಚ್ಚಿ ಬೀಳಿಸಿದೆ. ಸುಮಾರು ಹೆಚ್ಚು ಕಮ್ಮಿ ಒಂದೂವರೆ ತಿಂಗಳಿನಲ್ಲಿ ನಂಬರ್ಸ್ ನಲವತ್ತರ ಗಡಿ ದಾಟುವತ್ತ ಸಾಗಿದೆ. ಸದ್ಯ ಇದು ಈಗ ಆರೋಗ್ಯ ಲೋಕಕ್ಕೆ ಸವಾಲಾಗಿರೋದು. ರಾಜ್ಯದಲ್ಲಿ ಹೃದಯ ಆಘಾತಕ್ಕೆ ಸಾವಿನ ಸರಣಿ. ಒಂದೇ ದಿನ ಇವತ್ತು ನೀವು ಬೆಚ್ಚಿ ಬೀಳಿಸುವ ನಂಬರ್ಸ್ ಇದೆ. ನಾಲ್ಕು ಜನರ ಜೀವವನ್ನ ತೆಗೆದಿದೆ ಹೃದಯ. ತುಮಕೂರಿನಲ್ಲಿ ಇವತ್ತು ಇಬ್ಬರು ಕೊನೆಯುಸಿರೆಳೆದಿದ್ದಾರೆ ಹೃದಯಾಘಾತಕ್ಕೆ, ಹಾರ್ಟ್ ಅಟ್ಯಾಕ್ಗೆ. ಒಬ್ರು ಮೂವತ್ತೊಂದು ವರ್ಷದ ಜಯಂತ್ ಅಂತ ಹೇಳಿ, ಮತ್ತೊಬ್ರು ಐವತ್ತೆರಡು ವರ್ಷದ ಶ್ರೀಧರ್ ಸಾವನ್ನಪ್ಪಿದ್ದಾರೆ. ಇತ್ತ ಹಾಸನ, ಹಾವೇರಿಯಲ್ಲಿ ತಲಾ ಒಬ್ರು ಸಾವನ್ನಪ್ಪಿದ್ದಾರೆ. ಒಟ್ಟು ನಾಲ್ಕು ಜನ ಇವತ್ತು ರಾಜ್ಯದಲ್ಲಿ ಹಾರ್ಟ್ ಅಟ್ಯಾಕ್ ನಿಂದ ಈ ಹೊತ್ತಿನವರೆಗೂ ಕೂಡ ಸಾವನ್ನಪ್ಪಿರುವಂತಹ ಘಟನೆ ಆಗಿರೋದು. ಹಾಸನದ ಬೆಳಗುಂಬ ಗ್ರಾಮದ ಸುರೇಶ್, ಐವತ್ತೆರಡು ವರ್ಷದ ಸುರೇಶ್ ಸಾವನ್ನಪ್ಪಿದ್ರೆ ಅವರು ಮಲಗಿದ್ದ ವೇಳೆ ಪ್ರಾಣ ಬಿಟ್ಟಿದ್ದಾರೆ. ರೈತ ಸುರೇಶ್ ಅವರು, ಫಾರ್ಮರ್ ಸುರೇಶ್, ಕೃಷಿ ಮಾಡೋರು, ಮಲಗಿದ್ದಾಗ್ಲೇ ಮೃತಪಟ್ಟಿದ್ದಾರೆ. ಇತ್ತ ಹಾವೇರಿಗೂ ಹಬ್ಬಿದ ಹೃದಯ ಆತಂಕದ ಭಯ. ಚಂದ್ರಶೇಖರ್ ಅಂಗಡಿ ಅನ್ನೋರು ನಲವತ್ತೊಂಬತ್ತು ವರ್ಷದವರು ಕೊನೆಯುಸಿರು ಎಳೆಸಿದ ಎಳೆದಿದ್ದಾರೆ. ಆಸ್ಪತ್ರೆಗೆ ಕರ್ಕೊಂಡು ಹೋಗುವ ವೇಳೆ ಚಂದ್ರಶೇಖರ್ ಸಾವನ್ನಪ್ಪಿದ್ದಾರೆ. ಚಂದ್ರಶೇಖರ್ ಶಾಲೆಗೆ ಮಕ್ಕಳನ್ನ ಬಿಟ್ಟು ವಾಪಸ್ ಬರುವಾಗ ಈ ಘಟನೆ ಆಗಿದೆಯಂತೆ ಚಂದ್ರಶೇಖರ್ಗೆ. ಒಟ್ಟಾರೆ ಹೃದಯಾಘಾತ ಪ್ರಕರಣಗಳು ರಾಜ್ಯದಲ್ಲಿ ಒಂದಾದ ನಂತರ ಒಂದು ಆತಂಕಕ್ಕೆ ಕಾರಣ ಆಗ್ತಾ ಇದೆ. ಬಹಳ ಪ್ರಮುಖವಾಗಿ ಸಹಜವಾಗಿದ್ದವರು, ಯಾವುದೇ ಆರೋಗ್ಯದ ಸಮಸ್ಯೆ ಇಲ್ಲದವರು ಕೂಡ ಈ ಹಾರ್ಟ್ ಅಟ್ಯಾಕ್ ಅನ್ನುವ ಮಾರಿಗೆ ಬಲಿಯಾಗ್ತಾ ಇರೋದು ಎಲ್ಲರಲ್ಲೂ ಕೂಡ ಬೆಚ್ಚಿ ಬೀಳಿಸಿದೆ. ಸುಮಾರು ಹೆಚ್ಚು ಕಮ್ಮಿ ಒಂದೂವರೆ ತಿಂಗಳಿನಲ್ಲಿ ನಂಬರ್ಸ್ ನಲವತ್ತರ ಗಡಿ ದಾಟುವತ್ತ ಸಾಗಿದೆ. ಸದ್ಯ ಇದು ಈಗ ಆರೋಗ್ಯ ಲೋಕಕ್ಕೆ ಸವಾಲಾಗಿರೋದು.
ರಾಜ್ಯದಲ್ಲಿ ಹೃದಯ ಆಘಾತಕ್ಕೆ ಸಾವಿನ ಸರಣಿ. ಒಂದೇ ದಿನ ಇವತ್ತು ನೀವು ಬೆಚ್ಚಿ ಬೀಳಿಸುವ ನಂಬರ್ಸ್ ಇದೆ. ನಾಲ್ಕು ಜನರ ಜೀವವನ್ನ ತೆಗೆದಿದೆ ಹೃದಯ. ತುಮಕೂರಿನಲ್ಲಿ ಇವತ್ತು ಇಬ್ಬರು ಕೊನೆಯುಸಿರೆಳೆದಿದ್ದಾರೆ ಹೃದಯಾಘಾತಕ್ಕೆ, ಹಾರ್ಟ್ ಅಟ್ಯಾಕ್ಗೆ. ಒಬ್ರು ಮೂವತ್ತೊಂದು ವರ್ಷದ ಜಯಂತ್ ಅಂತೇಳಿ, ಮತ್ತೊಬ್ರು ಐವತ್ತೆರಡು ವರ್ಷದ ಶ್ರೀಧರ್ ಸಾವನ್ನಪ್ಪಿದ್ದಾರೆ. ಇತ್ತ ಹಾಸನ, ಹಾವೇರಿಯಲ್ಲಿ ತಲಾ ಒಬ್ರು ಸಾವನ್ನಪ್ಪಿದ್ದಾರೆ. ಒಟ್ಟು ನಾಲ್ಕು ಜನ ಇವತ್ತು ರಾಜ್ಯದಲ್ಲಿ ಹಾರ್ಟ್ ಅಟ್ಯಾಕ್ ನಿಂದ ಈ ಹೊತ್ತಿನವರೆಗೂ ಕೂಡ ಸಾವನ್ನಪ್ಪಿರುವಂತಹ ಘಟನೆ ಆಗಿರೋದು. ಹಾಸನದ ಬೆಳಗುಂಬ ಗ್ರಾಮದ ಸುರೇಶ್, ಐವತ್ತೆರಡು ವರ್ಷದ ಸುರೇಶ್ ಸಾವನ್ನಪ್ಪಿದ್ರೆ ಅವರು ಮಲಗಿದ್ದ ವೇಳೆ ಪ್ರಾಣ ಬಿಟ್ಟಿದ್ದಾರೆ. ರೈತ ಸುರೇಶ್ ಅವರು, ಫಾರ್ಮರ್ ಸುರೇಶ್, ಕೃಷಿ ಮಾಡೋರು, ಮಲಗಿದ್ದಾಗ್ಲೇ ಮೃತಪಟ್ಟಿದ್ದಾರೆ. ಇತ್ತ ಹಾವೇರಿಗೂ ಹಬ್ಬಿದ ಹೃದಯ ಆತಂಕದ ಭಯ. ಚಂದ್ರಶೇಖರ್ ಅಂಗಡಿ ಅನ್ನೋರು ನಲವತ್ತೊಂಬತ್ತು ವರ್ಷದವರು ಕೊನೆಯುಸಿರು ಎಳೆದಿದ್ದಾರೆ. ಆಸ್ಪತ್ರೆಗೆ ಕರ್ಕೊಂಡು ಹೋಗುವ ವೇಳೆ ಚಂದ್ರಶೇಖರ್ ಸಾವನ್ನಪ್ಪಿದ್ದಾರೆ. ಚಂದ್ರಶೇಖರ್ ಶಾಲೆಗೆ ಮಕ್ಕಳನ್ನ ಬಿಟ್ಟು ವಾಪಸ್ ಬರುವಾಗ ಈ ಘಟನೆ ಆಗಿದೆಯಂತೆ ಚಂದ್ರಶೇಖರ್ಗೆ. ಒಟ್ಟಾರೆ ಹೃದಯಾಘಾತ ಪ್ರಕರಣಗಳು ರಾಜ್ಯದಲ್ಲಿ ಒಂದಾದ ನಂತರ ಒಂದು ಆತಂಕಕ್ಕೆ ಕಾರಣ ಆಗ್ತಾ ಇದೆ. ಬಹಳ ಪ್ರಮುಖವಾಗಿ ಸಹಜವಾಗಿದ್ದವರು, ಯಾವುದೇ ಆರೋಗ್ಯದ ಸಮಸ್ಯೆ ಇಲ್ಲದವರು ಕೂಡ ಈ ಹಾರ್ಟ್ ಅಟ್ಯಾಕ್ ಅನ್ನುವ ಮಾರಿಗೆ ಬಲಿಯಾಗ್ತಾ ಇರೋದು ಎಲ್ಲರಲ್ಲೂ ಕೂಡ ಬೆಚ್ಚಿ ಬೀಳಿಸಿದೆ. ಸುಮಾರು ಹೆಚ್ಚು ಕಮ್ಮಿ ಒಂದೂವರೆ ತಿಂಗಳಿನಲ್ಲಿ ನಂಬರ್ಸ್ ನಲವತ್ತರ ಗಡಿ ದಾಟುವತ್ತ ಸಾಗಿದೆ. ಸದ್ಯ ಇದು ಈಗ ಆರೋಗ್ಯ ಲೋಕಕ್ಕೆ ಸವಾಲಾಗಿರೋದು. ರಾಜ್ಯದಲ್ಲಿ ಹೃದಯ ಆಘಾತಕ್ಕೆ ಸಾವಿನ ಸರಣಿ. ಒಂದೇ ದಿನ ಇವತ್ತು ನೀವು ಬೆಚ್ಚಿ ಬೀಳಿಸುವ ನಂಬರ್ಸ್ ಇದೆ. ನಾಲ್ಕು ಜನರ ಜೀವವನ್ನ ತೆಗೆದಿದೆ ಹೃದಯ. ತುಮಕೂರಿನಲ್ಲಿ ಇವತ್ತು ಇಬ್ಬರು ಕೊನೆಯುಸಿರೆಳೆದಿದ್ದಾರೆ ಹೃದಯಾಘಾತಕ್ಕೆ, ಹಾರ್ಟ್ ಅಟ್ಯಾಕ್ಗೆ. ಒಬ್ರು ಮೂವತ್ತೊಂದು ವರ್ಷದ ಜಯಂತ್ ಅಂತೇಳಿ, ಮತ್ತೊಬ್ರು ಐವತ್ತೆರಡು ವರ್ಷದ ಶ್ರೀಧರ್ ಸಾವನ್ನಪ್ಪಿದ್ದಾರೆ. ಇತ್ತ ಹಾಸನ, ಹಾವೇರಿಯಲ್ಲಿ ತಲಾ ಒಬ್ರು ಸಾವನ್ನಪ್ಪಿದ್ದಾರೆ. ಒಟ್ಟು ನಾಲ್ಕು ಜನ ಇವತ್ತು ರಾಜ್ಯದಲ್ಲಿ ಹಾರ್ಟ್ ಅಟ್ಯಾಕ್ ನಿಂದ ಈ ಹೊತ್ತಿನವರೆಗೂ ಕೂಡ ಸಾವನ್ನಪ್ಪಿರುವಂತಹ ಘಟನೆ ಆಗಿರೋದು. ಹಾಸನದ ಬೆಳಗುಂಬ ಗ್ರಾಮದ ಸುರೇಶ್, ಐವತ್ತೆರಡು ವರ್ಷದ ಸುರೇಶ್ ಸಾವನ್ನಪ್ಪಿದ್ರೆ ಅವರು ಮಲಗಿದ್ದ ವೇಳೆ ಪ್ರಾಣ ಬಿಟ್ಟಿದ್ದಾರೆ. ರೈತ ಸುರೇಶ್ ಅವರು, ಫಾರ್ಮರ್ ಸುರೇಶ್, ಕೃಷಿ ಮಾಡೋರು, ಮಲಗಿದ್ದಾಗ್ಲೇ ಮೃತಪಟ್ಟಿದ್ದಾರೆ. ಇತ್ತ ಹಾವೇರಿಗೂ ಹಬ್ಬಿದ ಹೃದಯ ಆತಂಕದ ಭಯ. ಚಂದ್ರಶೇಖರ್ ಅಂಗಡಿ ಅನ್ನೋರು ನಲವತ್ತೊಂಬತ್ತು ವರ್ಷದವರು ಕೊನೆಯುಸಿರು ಎಳೆದಿದ್ದಾರೆ. ಆಸ್ಪತ್ರೆಗೆ ಕರ್ಕೊಂಡು ಹೋಗುವ ವೇಳೆ ಚಂದ್ರಶೇಖರ್ ಸಾವನ್ನಪ್ಪಿದ್ದಾರೆ. ಚಂದ್ರಶೇಖರ್ ಶಾಲೆಗೆ ಮಕ್ಕಳನ್ನ ಬಿಟ್ಟು ವಾಪಸ್ ಬರುವಾಗ ಈ ಘಟನೆ ಆಗಿದೆಯಂತೆ ಚಂದ್ರಶೇಖರ್ಗೆ. ಒಟ್ಟಾರೆ ಹೃದಯಾಘಾತ ಪ್ರಕರಣಗಳು ರಾಜ್ಯದಲ್ಲಿ ಒಂದಾದ ನಂತರ ಒಂದು ಆತಂಕಕ್ಕೆ ಕಾರಣ ಆಗ್ತಾ ಇದೆ. ಬಹಳ ಪ್ರಮುಖವಾಗಿ ಸಹಜವಾಗಿದ್ದವರು, ಯಾವುದೇ ಆರೋಗ್ಯದ ಸಮಸ್ಯೆ ಇಲ್ಲದವರು ಕೂಡ ಈ ಹಾರ್ಟ್ ಅಟ್ಯಾಕ್ ಅನ್ನುವ ಮಾರಿಗೆ ಬಲಿಯಾಗ್ತಾ ಇರೋದು ಎಲ್ಲರಲ್ಲೂ ಕೂಡ ಬೆಚ್ಚಿ ಬೀಳಿಸಿದೆ. ಸುಮಾರು ಹೆಚ್ಚು ಕಮ್ಮಿ ಒಂದೂವರೆ ತಿಂಗಳಿನಲ್ಲಿ ನಂಬರ್ಸ್ ನಲವತ್ತರ ಗಡಿ ದಾಟುವತ್ತ ಸಾಗಿದೆ. ಸದ್ಯ ಇದು ಈಗ ಆರೋಗ್ಯ ಲೋಕಕ್ಕೆ ಸವಾಲಾಗಿರೋದು.
ರಾಜ್ಯದಲ್ಲಿ ಹೃದಯ ಆಘಾತಕ್ಕೆ ಸಾವಿನ ಸರಣಿ. ಒಂದೇ ದಿನ ಇವತ್ತು ನೀವು ಬೆಚ್ಚಿ ಬೀಳಿಸುವ ನಂಬರ್ಸ್ ಇದೆ. ನಾಲ್ಕು ಜನರ ಜೀವವನ್ನ ತೆಗೆದಿದೆ ಹೃದಯ. ತುಮಕೂರಿನಲ್ಲಿ ಇವತ್ತು ಇಬ್ಬರು ಕೊನೆಯುಸಿರೆಳೆದಿದ್ದಾರೆ ಹೃದಯಾಘಾತಕ್ಕೆ, ಹಾರ್ಟ್ ಅಟ್ಯಾಕ್ಗೆ. ಒಬ್ರು ಮೂವತ್ತೊಂದು ವರ್ಷದ ಜಯಂತ್ ಅಂತ ಹೇಳಿ, ಮತ್ತೊಬ್ರು ಐವತ್ತೆರಡು ವರ್ಷದ ಶ್ರೀಧರ್ ಸಾವನ್ನಪ್ಪಿದ್ದಾರೆ. ಇತ್ತ ಹಾಸನ, ಹಾವೇರಿಯಲ್ಲಿ ತಲಾ ಒಬ್ರು ಸಾವನ್ನಪ್ಪಿದ್ದಾರೆ. ಒಟ್ಟು ನಾಲ್ಕು ಜನ ಇವತ್ತು ರಾಜ್ಯದಲ್ಲಿ ಹಾರ್ಟ್ ಅಟ್ಯಾಕ್ ನಿಂದ ಈ ಹೊತ್ತಿನವರೆಗೂ ಕೂಡ ಸಾವನ್ನಪ್ಪಿರುವಂತಹ ಘಟನೆ ಆಗಿರೋದು. ಹಾಸನದ ಬೆಳಗುಂಬ ಗ್ರಾಮದ ಸುರೇಶ್, ಐವತ್ತೆರಡು ವರ್ಷದ ಸುರೇಶ್ ಸಾವನ್ನಪ್ಪಿದ್ರೆ ಅವರು ಮಲಗಿದ್ದ ವೇಳೆ ಪ್ರಾಣ ಬಿಟ್ಟಿದ್ದಾರೆ. ರೈತ ಸುರೇಶ್ ಅವರು ಫಾರ್ಮರ್ ಸುರೇಶ್, ಕೃಷಿ ಮಾಡೋರು, ಮಲಗಿದ್ದಾಗ್ಲೇ ಮೃತಪಟ್ಟಿದ್ದಾರೆ. ಇತ್ತ ಹಾವೇರಿಗೂ ಹಬ್ಬಿದ ಹೃದಯ ಆತಂಕದ ಭಯ. ಚಂದ್ರಶೇಖರ್ ಅಂಗಡಿ ಅನ್ನೋರು ನಲವತ್ತೊಂಬತ್ತು ವರ್ಷದವರು ಕೊನೆಯುಸಿರು ಎಳೆದಿದ್ದಾರೆ. ಆಸ್ಪತ್ರೆಗೆ ಕರ್ಕೊಂಡು ಹೋಗುವ ವೇಳೆ ಚಂದ್ರಶೇಖರ್ ಸಾವನ್ನಪ್ಪಿದ್ದಾರೆ. ಚಂದ್ರಶೇಖರ್ ಶಾಲೆಗೆ ಮಕ್ಕಳನ್ನ ಬಿಟ್ಟು ವಾಪಸ್ ಬರುವಾಗ ಈ ಘಟನೆ ಆಗಿದೆಯಂತೆ ಚಂದ್ರಶೇಖರ್ಗೆ. ಒಟ್ಟಾರೆ ಹೃದಯಾಘಾತ ಪ್ರಕರಣಗಳು ರಾಜ್ಯದಲ್ಲಿ ಒಂದಾದ ನಂತರ ಒಂದು ಆತಂಕಕ್ಕೆ ಕಾರಣ ಆಗ್ತಾ ಇದೆ. ಬಹಳ ಪ್ರಮುಖವಾಗಿ ಸಹಜವಾಗಿದ್ದವರು, ಯಾವುದೇ ಆರೋಗ್ಯದ ಸಮಸ್ಯೆ ಇಲ್ಲದವರು ಕೂಡ ಈ ಹಾರ್ಟ್ ಅಟ್ಯಾಕ್ ಅನ್ನುವ ಮಾರಿಗೆ ಬಲಿಯಾಗ್ತಾ ಇರೋದು ಎಲ್ಲರಲ್ಲೂ ಕೂಡ ಬೆಚ್ಚಿ ಬೀಳಿಸಿದೆ. ಸುಮಾರು ಹೆಚ್ಚು ಕಮ್ಮಿ ಒಂದೂವರೆ ತಿಂಗಳಿನಲ್ಲಿ ನಂಬರ್ಸ್ ನಲವತ್ತರ ಗಡಿ ದಾಟುವತ್ತ ಸಾಗಿದೆ. ಸದ್ಯ ಇದು ಈಗ ಆರೋಗ್ಯ ಲೋಕಕ್ಕೆ ಸವಾಲಾಗಿರೋದು.